ಆ ಥರ ಕಟ್ಕೊಂಡು ಅದೇ ಎಸ್ಟಿಮೇಟ್ದಾಗ ಹೆಂಗದ ಹಂಗೆ ಮಾಡ್ತಾರೆ. ಪ್ರೈವೇಟ್ ನಾವು ಏನು ಎಸ್ಟಿಮೇಟ್ ಪ್ರಕಾರ ಮಾಡ್ಬೇಕು ಗೌರ್ಮೆಂಟ್ ಕೆಲಸ.
ದೊಡ್ಡ ಇಲ್ಲ ಕಲ್ ಸರ್, ಸಣ್ಣವ್ರು.
ಅಲ್ಲಲ್ಲ, ಆಡ್ಕೊಂಡು ಆಡ್ಕೊಂಡು ಬಂದು ಬಿದ್ದರೆ ನಾನು ಅವ್ರಿಗೆ ಚಾಲು ಮಾಡ್ದಂಗೆ ಕಾಣಿಸ್ತೀನಿ. ಎರಡು ಥರ ಕಟ್ಟೆ.
ಹ್ಞೂ, ಅದೇ ಪೌಲೆ ಕಟ್ಲತ್ತಾರ ಅಂತ ಕೇಳಿದೆ ನಾನು. ನಮಗೂ ಅಷ್ಟು ಗೊತ್ತಿಲ್ಲ ಯಾರು ಕಟ್ಲತ್ತಾರ.
ನಮ್ಮ ಕೆಲಸ ಆಗೋದು.
ಜಲ್ದಿ ಮಾಡಾಕ್ರು ಮುಗ್ದೋಯ್ತು.
ನನ್ನ ಹೆಸರು ಪಂಡಿತ್ ಭೀಮಣ್ಣ ಅಂತ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಳೆಗಾಂವ್. ಇಲ್ಲಿ ನಾನು ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನಾನು ಬಂದು ಇಲ್ಲಿಗೆ ಈ ಒಂದು ಶಾಲೆಗೆ ಬಂದು ಸುಮಾರು ಹದಿನೆಂಟು ತಿಂಗಳಾಗಿದೆ. ನಾನು ಬರೋದಕ್ಕಿಂತ ಮೊದಲು ಈ ಶೌಚಾಲಯವನ್ನು ಪ್ರಾರಂಭವಾಗಿತ್ತು. ಅದು ಆದಮೇಲೆ ಇಲ್ಲಿವರೆಗೂ ಇದೇ ರೀತಿ ಇದೆ, ಕಂಪ್ಲೀಟ್ ಆಗಿಲ್ಲ. ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಇದನ್ನು ಪೂರ್ಣಗೊಳಿಸಿಕೊಡ್ಬೇಕಾಗಿ ತಮ್ಮೆಲ್ಲರೂ ವಿನಂತಿ.
ಸರ್, ಇದ್ರ ಬಗ್ಗೆ ತಾವು ಏನಾದರೂ ಪಂಚಾಯತ್ ಅಧಿಕಾರಿಯವರಿಗೆ ಭೇಟಿ ಮಾಡಿದಿರಾ ಸರ್?
ಪಂಚ ಹಾಂ ಪಂಚಾಯತ್ ಅಧಿಕಾರಿಯವರಿಗೆ ಎರಡು ಸಲ ಕೊಟ್ಟಿನಿ ಲೆಟ್ರು.
ಹ್ಞೂ, ಅವ್ರು ಏನಂದರು ಸರ್?
ಅವರು ಒಂದು ಸಲ ಬಂದು ಇದ್ರ ಮೇಲೆ ಅದು ಅದು ಟೈಲ್ಸ್ ಹಾಕಿದ್ರು.
ಹ್ಞೂ,
ಅವು ಟೈಲ್ಸ್ ಸಣ್ಣ ಇದ್ದು ಒಡೆದು ಹೋಗಿದ್ವು. ಮತ್ತೆ ಹಾಕ್ಸ್ತೇನೆ ಅಂತ ಹೇಳಿದ್ರು, ಮತ್ತೆ ಹಾಕಿಲ್ಲ. ಮತ್ತು ಮೊನ್ನೆ ಹೋಗಿ ಕೇಳಿದಾಗ ಅವರು ಇಲ್ಲಿ ರವಿಕಾಂತ್ ಸಾಬ್ರು ಬಂದರು, ಬೋರ್ವೆಲ್ಗೂ ಪ್ರಾಬ್ಲಮ್ ಇದೆ ನಮ್ಮದು.
ಓಕೆ.
ಆ ಬೋರ್ವೆಲ್ದು ಒಂದು ಮಾತಾಡಿದ. ಇದು ಅದಂತೂ ಏನೋ ಹದಿನೆಂಟು ತಿಂಗಳಾಯ್ತು, ಅಲ್ಲಿಂದ ಇದೇ ಏನು ನೀವು ನೋಡ್ತಾ ಇದ್ದೀರಾ ಅದೇ ರೀತಿ ಇದೆ ಸರ್.
ಇಲ್ಲಿ ಒಟ್ಟು ತಮ್ಮ ಶಾಲೆಯಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ ಎಷ್ಟಿದೆ ಸರ್?
ನಮ್ಮ ಶಾಲೆಯ ಒಟ್ಟು ಮಕ್ಕಳ ಸಂಖ್ಯೆ ನೂರ ಎಂಬತ್ತಿದೆ ಸರ್ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ.
ಹ್ಞೂ,
ಶಿಕ್ಷಕರು ಎಂಟು ಜನ ಇದ್ದೀವಿ.
ಅಂದರೆ ಇವಾಗ ಸರ್ ಮಕ್ಕಳಿಗಾಗಲಿ ಹಾಂ ಹ್ಞೂ
ಶೌಚಾಲಯಕ್ಕೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಒಂದರಿಂದ ಎಂಟನೇ ತರಗತಿವರೆಗೂ ನಮ್ಮ ಶಾಲೆ ನಡೀತಿದ್ದು. ಇಲ್ಲಿ ಎಂಟನೇ ತರಗತಿ ಏಳನೇ ತರಗತಿ ಹೆಣ್ಮಕ್ಳು ದೊಡ್ಡ ಮಕ್ಕಳಾಗಿರೋದ್ರಿಂದ ಹೊರಗಡೆ ಬಯಲಿಗೆ ಹೋಗೋಕ್ಕಾಗ ತುಂಬ ತೊಂದರೆ ಆಗ್ತಾಯಿದೆ.
ಕಷ್ಟ, ಹಾಂ ಕಷ್ಟ ಆಗ್ತಾಯಿದೆ.
ಹಾಗಾಗಿ ಇಲ್ಲಿ ಮತ್ತು ನಾಲ್ಕು ಜನ ಮಹಿಳಾ ಶಿಕ್ಷಕರಿದ್ದರೆ ಅವರಿಗೂ ಕೂಡ ಶೌಚಾಲಯ ತುಂಬ ತೊಂದರೆ ಇದೆ.
ಹೌದು. ಹ್ಞೂ,
ಹಾಗಾಗಿ ಇದು ಆದಷ್ಟು ಬೇಗ ಪೂರ್ಣಗೊಳಿಸಿಕೊಟ್ರೆ ಅದು ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ತಂದೆ ಹೆಸರು ಪರಬಣ್ಣ, ನಮ್ಮೂರು ಮಾಳೆಗಾಂವ್. ನಾನು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ S D M C president ಆಗಿ ಬಂದಿದ್ದೀನಿ ಇಲ್ಲಿ.
ಎರಡು.
ನಾನು ಬರೋದಕ್ಕಿಂತ ಮೊದಲು ಇದು ಶೌಚಾಲಯ ಇತ್ತು ಇಲ್ಲಿ, ಇವಾಗಲೂ ಇದೆ, ಬಟ್ ಇದು ಕಂಪ್ಲೀಟ್ ಆಗಿಲ್ಲ. ಇದು ಯಾಕೆ ಆಗಿಲ್ಲ ಅಂತೇಳಿ ನಾವು ಪಂಚಾಯತ್ನವ್ರಿಗೆ ಮೂರು ನಾಲ್ಕು ಸರ್ತಿ ಲೆಟ್ರ್ ಕೊಟ್ಟಿವಿ, ಮಾಡಿಸ್ರಿ ಸರ್ ಅಂತ ಹೇಳಿದ್ವಿ. ಸಣ್ಣ ಸಣ್ಣ ಮಕ್ಕಳೆಲ್ಲ ಓಡಾಡ್ತಾರೆ ಇಲ್ಲಿ, ಒಳದು ಎಲ್ಲ ತೆರೆದೇ ಇದ್ದಾವೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮತ್ತು ದೊಡ್ಡ ದೊಡ್ಡ ಹುಡುಗಿಯರ್ನು, ಹೈಸ್ಕೂಲ್ ಹುಡುಗಿಯರ್ನು ಬಂದು ಇದು ಮಾಡ್ತಾರೆ, ಅವ್ರನ್ನೂ ಪ್ರಾಬ್ಲಮ್ ಆಗ್ತದೆ. ಇದು ಆದಷ್ಟು ಬೇಗ ಜಲ್ದಿ ಮಾಡಿಕೊಡ್ಬೇಕಂತ ಕೇಳ್ತೀವಿ ಸರ್.
ಅಧ್ಯಕ್ಷರಾಗಿ ಅಲ್ಲಿವರೆಗೆ ಮಕ್ಕಳಿಗೆ ಏನಾದರೂ ಒಂದು ವೇಳೆ ಅನಾಹುತ ಆಯಿತು ಅಂದ್ರೆ ಅದಕ್ಕೆ ಕಾರಣ ಯಾರಾಗ್ತಾರ? ಹಾಂ, ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗ್ತಾರ, ಏನು ಮುಖ್ಯ ಶಾಲೆ ಮುಖ್ಯ ಗುರುಗಳಾಗ್ತಾರ, ಮುಖ್ಯ ಉಪಾಧ್ಯಾಯರು ಆಗ್ತಾರ, ಏನು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಆಗ್ತಾರ?
ಅದು ಗ್ರಾಮ ಪಂಚಾಯತ್ ಸರ್, ಅವರೇ ಮಾಡಿಕೊಡ್ಬೇಕು ನಮಗೆ.